ಇರುವಂಥ ಶ್ರೀ ಸಾಯಿಧಾಮದ ಮಧುಸೂದನ್ ಸಾಯಿ ಅವರ ಪಾದಗಳಿಗೆ ವಂದಿಸುತ್ತಾ, ಹಿರಿಯರಾದಂಥ ನರಸಿಂಹ ನರಸಿಂಹನವರಿಗೆ ವಂದಿಸುತ್ತಾ, ವೇದಿಕೆಯ ಮೇಲೆ ನಮ್ಮೆಲ್ಲರ ಮಾದರ್ಶ ಮಾರ್ಗದರ್ಶಕರು ಡಾಕ್ಟರ್ ಪ್ರಭಾಕರ್ ಭಟ್ ಕಲ್ಲಡ್ಕ ಅವರಿದ್ದಾರೆ, ಈ ಶಾಲೆಯ ಅಧ್ಯಕ್ಷರಿದ್ದಾರೆ, ಮತ್ತು ಪೋಷಕರು ಹಾಗೂ ವಿದ್ಯಾರ್ಥಿಗಳು ಈ ಸಭಾಂಗಣದಲ್ಲಿದ್ದಾರೆ. ಎಲ್ರಿಗಿಂತ ನನಗೆ ಇವತ್ತು ಬಹಳ ಆನಂದ. ಯಾಕೆಂತ ಕೇಳಿದರೆ, ತಮ್ಮೆಲ್ಲರ ಜೊತೆಗೆ ಇವತ್ತು ಶ್ರೀ ಮಧುಸೂದನ್ ಸಾಯಿಯವರ ಆಶೀರ್ವಾದದೊಂದಿಗೆ ಶ್ರೀಯುತ ಪ್ರಭಾಕರ್ ಭಟ್ ಕಲ್ಲಡ್ಕ ಶುಭ ಸಂಶಯದೊಂದಿಗೆ ಸನ್ಮಾನವನ್ನು ಮಾಡಿದ ಅದಕ್ಕೋಸ್ಕರವಾಗಿ ನಾನು ತಮ್ಮೆಲ್ಲರಿಗೂ ವಂದಿಸುತ್ತಾ ಇದ್ದೇನೆ. ನಾವು ಇವತ್ತು ಶ್ರೀರಾಮ ವಿದ್ಯಾಕೇಂದ್ರದ ಶ್ರೀರಾಮ ಇಂಗ್ಲೀಷ್ ಮೀಡಿಯಂ ಸ್ಕೂಲ್ ಇದರ ನೂತನ ಕಟ್ಟಡವನ್ನು ಲೋಕಾರ್ಪಣೆಯನ್ನು ಮಾಡಿದ್ದಾರೆ. ಈಗಾಗಲೇ ಡಾಕ್ಟರ್ ಹೇಳಿದಾಗೆ ಅದು ಯಾರ ಕೈಯಿಂದ ಆಗಬೇಕು ಅದು ದೈವೇಚ್ಛೆ. ಆ ರೀತಿಯಾಗಿ ಇವತ್ತು ಅದು ಲೋಕಾರ್ಪಣೆ ಆಗಿದೆ. ಇಲ್ಲಿ ಮಕ್ಕಳಿಗೆ ಕಲಿಯುಗ ಸಿಗುವಂಥದ್ದು ಒಂದು ಭಾಗ್ಯ ಅದು. ಯಾಕೆ ಅಂತ ಕೇಳಿದರೆ ಇಂಥ ಒಂದು ವಿದ್ಯಾರ್ಚನೆ ಅದು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇಲ್ಲ ಅಂತ ಹೇಳಲಿಕ್ಕೂ ಕೂಡ ನಾನು ಭಾಳ ಸಂತೋಷದಿಂದ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಇವತ್ತಿನ ಕಾರ್ಯಕ್ರಮದ ವಿಶೇಷ ಏನು ಅಂತ ಕೇಳಿದರೆ, ಶ್ರೀ ಮಧುಸೂದನ್ ಸಾಯಿಯವರು ಒಂದು ಎರಡು ನಿಮಿಷದ ವಿಶ್ರಾಂತಿಯಲ್ಲಿ ಮಾತಾಡುವಾಗ ಎರಡು ಮಾತನ್ನು ಉಲ್ಲೇಖ ಮಾಡಿದರು. ಅದು ಬಹಳ ಇಳಿಸಿದೆ ನನಗೆ. ಏನಂತ ಕೇಳಿದರೆ, ನಾವು ದೇವಸ್ಥಾನಗಳನ್ನು ಮಾಡ್ತೇವೆ, ಖಂಡಿತವಾಗಲೂ ಮಾಡಬೇಕು. ನಾವು ಹಿಂದೂಗಳು, ಹಾಗಾಗಿ ದೈವಾರಾಧನೆ ದೈವಾಗಲು ಮಾಡೋದು ನಮ್ಮ ಕರ್ತವ್ಯ ಅದು. ಅದರ ಜೊತೆಗೆ ವಿದ್ಯಾಲಯ ಹಾಗೂ ಆರೋಗ್ಯಾಲಯ ಇದರ ಬಗ್ಗೆ ಹೆಚ್ಚಿನ ಗಡಿ ಗಮನವನ್ನು ಕೊಟ್ಟು ಅದನ್ನು ಬೆಳೆಸುವಂಥ ಕೆಲಸ ಮಾಡಿದ ಅದು ದೇವರಿಗೆ ಸಮರ್ಪಣೆ ಆಗ್ತದೆ ಅಂತ ಹೇಳಿದರು ಸ್ವಾಮೀಜಿಗಳು ತಮ್ಮ ಎರಡು ನಿಮಿಷದ ಮಾತನ್ನು ನಮಗೆ ಹೇಳಿಕೊಟ್ರು. ಅವರ ವಿಷಯದ ಬಗ್ಗೆ ಡಾಕ್ಟರ್ ಹೇಳಿದರು ತಮಗೆಲ್ಲರಿಗೂ ಕೂಡ. ಅವ್ರ ಜೊತೆಗೆ ಇಲ್ಲಿರುವವರು ಪ್ರಾಥಮಿಕವಾಗಿ ಅವರವರು ಗುರುಗಳಾಗಿದ್ದರು ಅಂತ ಹೇಳಿದರು. ಸ್ವಾಮೀಜಿಗಳ ಗುರುಗಳು ಬರ್ತಾ ಬರ್ತಾ ದಿವ್ಯಶಕ್ತಿ ಚೇತನಕ್ಕೆ ವಂದಿಸುತ್ತಾ ಈಗ ಅವರ ಶಿಷ್ಯರಾಗಿದ್ದರಂತ ಕೂಡ ಅವರ ಮಾತಲ್ಲೇ ನನಗೆ ಉಲ್ಲೇಖವನ್ನು ಮಾಡಿದರು. ಮಾಡಿದಾಗ ಅವರೊಂದು ಮಾತನ್ನು ಹೇಳಿದರು, ಸತ್ಯ ಸಾಯಿಬಾಬಾ ಸಂಸ್ಥೆಯಲ್ಲಿ ಇವರು ಬಂದ ಮೇಲೆ ಇವರು ಅದರ ಮುಂದುವರೆದ ಭಾಗವನ್ನು ಮುಂದುವರಿಸುವ ಮುಖಾಂತರವಾಗಿ ಸುಮಾರು ಮೂರು ಸಾವಿರ ಕೋಟಿ ರೂಪಾಯಿಗಳನ್ನು ಸಂಗ್ರಹ ಮಾಡಿ ಅದನ್ನು ಆರೋಗ್ಯ ಮತ್ತು ವಿದ್ಯೆಗೆ ಅರ್ಪಣೆಯನ್ನು ಮಾಡ್ತಾ ಅಂತ ಹೇಳಿದ್ರೆ ಭಾಳ ಸಂತೋಷ ಆಗುತ್ತೆ ನಮಗೆಲ್ಲರೂ. ಅದು ಆ ತಿಳಿದುಕೊಳ್ಳುವಂಥ ವಿಷಯ. ಯಾಕಂತ ನಾವು ದೇವಸ್ಥಾನಕ್ಕೆ ಹೋದ್ರೆ ತುಂಬ ಖರ್ಚನ್ನು ಮಾಡ್ತೇವೆ, ದಕ್ಷಿಣ ಕನ್ನಡದಲ್ಲಿ ಅತಿಯಾಗಿ ಮಾಡ್ತೇವೆ. ಇದರ ಬಗ್ಗೆ ನಾವು ಚಿಂತನೆ ಮಾಡುವಂಥ ಒಂದು ವಿಷಯವನ್ನು ಕೂಡ ನಮ್ಮ ಗುರುಜಿಗಳಿಂದ ಇವತ್ತು ನಮಗೆ ಸಿಕ್ಕಿದೆ. ನಾನು ಇಲ್ಲೊಂದು ಮಾತನ್ನು ಉಲ್ಲೇಖ ಮಾಡಲಿಕ್ಕೆ ನಾನು ಇಷ್ಟಪಡ್ತೇನೆ. ಶ್ರೀರಾಮ ವಿದ್ಯಾಕೇಂದ್ರ, ಹೌದು, ಕಲ್ಲಡ್ಕದ ಹೆಸರೇ ಅದು ಶ್ರೀರಾಮ ವಿದ್ಯಾಕೇಂದ್ರ ಅಂತ. ಕಲ್ಲಡ್ಕ, ಕಲ್ಲಡ್ಕ ಅಂದರೆ ಅದು ಶ್ರೀರಾಮ ವಿದ್ಯಾಕೇಂದ್ರ. ಅದರ ಜೊತೆಗೆ ವಿವೇಕಾನಂದ ವಿದ್ಯಾಸಂಸ್ಥೆ ಜೊತೆಗೆ ನೂರಾರು ವಿದ್ಯಾ ವಿದ್ಯಾಸಂಸ್ಥೆಗಳನ್ನು ಕಟ್ಟಿಕೊಂಡು ನಮ್ಮ ಎರಡು ಜಿಲ್ಲೆಗಳಲ್ಲಿ ವಿದ್ಯೆ, ಸಂಸ್ಕಾರ ಮತ್ತು ಸಂಸ್ಕೃತಿಯನ್ನು ಉಳಿಸಿಕೊಳ್ಳುವುದರ ಜೊತೆಗೆ ಹಿಂದುತ್ವವನ್ನು ಉಳಿ ಉಳಿಸಿಕೊಡುವಂಥ ಏಕೈಕ ವ್ಯಕ್ತಿ ಅಂತ ಕೇಳಿದ್ರೆ ಅದು ಡಾಕ್ಟರ್ ಪ್ರಭಾಕರ್ ಭಟ್ರು. ನನಗೆ ಒಂದು ಮನಸ್ಸಿನಲ್ಲಿ ಚಿಂತೆ ಇದೆ, ಅದು ನಂದು ತಪ್ಪ ಸರಿಯಾ ನನಗೆ ಗೊತ್ತಿಲ್ಲ. ಇವತ್ತು ಶ್ರೀರಾಮ ದೇವರ ಎದುರುಗಡೆಗೆ ವಿಮರ್ಶೆಯನ್ನು ನಿಮಗೆ ಬಿಟ್ಟಂಥ ವಿಷಯ ಅದು. ಮುಂದಿನ ಕಾಲಕ್ಕೆ ಈ ಸಂಸ್ಥೆ ಹೇಗೆ ನಡೀಬೇಕು ಎಂಬುದರ ಬಗ್ಗೆಯೂ ಕೂಡ ನಾವು ಚಿಂತನೆಯನ್ನು ಮಾಡಬೇಕಾಗ್ತದೆ. ಡಾಕ್ಟರ್ ಪ್ರಭಾಕರ್ ಭಟ್ ಇರುವ ತನಕ ವಿದ್ಯಾಸಂಸ್ಥೆ ಖಂಡಿತವಾಗಿಯೂ ಯಾವುದೇ ಕುಂದುಕೊರತೆ ನಡೀತದೆ ಅಂತ ನಮಗೆ ಖಂಡಿತವಾಗಿಯೂ ಗೊತ್ತಿದೆ. ಆದರೆ ಮುಂದಿನ ಭಾಗ ಮುಂದುವರೆದ ಭಾಗವಾಗಿ ನಾವು ಏನನ್ನು ತಯಾರಿ ಮಾಡಿಕೊಳ್ಬೇಕು, ಈ ಸಂಸ್ಥೆ ಇದೇ ರೀತಿಯ ಮುಂದುವರೆದ ಭಾಗವಾಗಿ ಹೇಗೆ ನಡೆಸಬಹುದು ಅನ್ನೋ ಚಿಂತನೆ ಕೂಡ ನಾವು ಮಾಡಿಕೊಳ್ಬೇಕು ಅಂತ ಮಾತನ್ನು ಹೇಳುತ್ತಾ ಈ ಅವಕಾಶಕ್ಕಾಗಿ ವಂದಿಸುತ್ತಾ ಎಲ್ರಿಗೂ ಒಂದೇ ಮಾತಿನಲ್ಲಿ ವಂದನೆಯನ್ನು ಮಾಡುತ್ತಾ ನನ್ನ ಮಾತೃಶ್ರೀ ತಾಯಿಯವರ ಸ್ಮರಣೆಯನ್ನು ಮಾಡ್ತೇನೆ. ಯಾಕೆ ಅಂತ ಕೇಳಿದರೆ ನಾವು ಹುಟ್ಟಿದ ಊರು ಬಹಳ ಚಂದದ ಊರಿನಲ್ಲಿ ಹುಟ್ಟಿದ್ದೇವೆ. ಜನನ ಮತ್ತು ಮರಣ ಅದರ ನಡುವೆ ಬರುವುದೇ ಜೀವನ. ಆ ಜೀವನದಲ್ಲಿ ನಮಗೆ ಸಿಕ್ಕಿದಂಥ ಒಂದು ಅಂಶವನ್ನು ಆದರೂ ನಾವು ಸಮಾಜಕ್ಕೆ ಕೊಡಬೇಕು ಅನ್ನುವ ಸಂದೇಶದೊಂದಿಗೆ ಈ ವಿದ್ಯಾ ಶ್ರೀರಾಮ ವಿದ್ಯಾ ಕೇಂದ್ರ ನಮಗೆ ವಿದ್ಯಾರ್ಜನೆಯನ್ನು ಮಾಡ್ತಾ ಇದೆ. ದೇವರಲ್ಲಿ ಇಷ್ಟೇ ಪ್ರಾರ್ಥನೆ, ನನಗೆ ಇನ್ನೊಂದು ಜನ್ಮ ಇದ್ದರೆ ಅದು ತುಳುನಾಡಿನಲ್ಲಿ ಸಿಗಬೇಕು, ಇನ್ನೊಂದು ಜನ್ಮ ಇದ್ದರೆ ಹೆತ್ತ ತಾಯಿಯ ಹೊಟ್ಟೆಯಲ್ಲಿ ಮಗದೊಮ್ಮೆ ಹುಟ್ಟಿ ಬರುವ ಹಾಗೆ ನಾವೆಲ್ಲರೂ ಇಂಥ ಒಳ್ಳೆ ಒಳ್ಳೆಗೆ ಕೆಲಸಗಳಿಗೆ ಅನುಗ್ರಹ ಮಾಡುವಾಗೆ ಶ್ರೀರಾಮ ದೇವರ ಹರಸಲಿ ಅಂತ ಹೇಳುತ್ತಾ ನನ್ನ ಮಾತನ್ನು ಮುಗ್ತೇವೆ. ಜೈ ಶ್ರೀರಾಮ್.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.